ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಊರಿನ ಶಾಲೆಯಲ್ಲಿ ವಿಜ್ಞಾನ ಮೇಳ ಹಾಗೂ ಮಕ್ಕಳ ಸಂತೆ ಎಂಬ ನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿಧ್ಯಾರ್ಥಿಗಳು ತರಕಾರಿ ಮಾರ್ಕೆಟ್ನಲ್ಲಿ ತಾಜಾ ತಾಜಾ ತರಕಾರಿಗಳನ್ನು ಮಾರಾಟಕ್ಕೆ ಇಟ್ಟಿದ್ದು ವಿಶೇಷವಾಗಿತ್ತು. ಅಷ್ಟೇ ಅಲ್ಲದೆ ಮಕ್ಕಳ ಪೋಷಕರು ಸಹ ಈ ಒಂದು ಸಂತೆಯಲ್ಲಿ ಭಾಗಿಯಾಗಿ ಗಮನ ಸೆಳೆದರು. ಹಾಗೆ ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ವಿಜ್ಞಾನ ಮೇಳ ಸಹ ಏರ್ಪಡಿಸಲಾಗಿತ್ತು.
ಜಾಸ್ತಿನೇ ಐತೆ. ನಿಮ್ದು ಎಷ್ಟು? ಈಗ ಸಾಕು.
ನೋಡ, ಮಕ್ಕ ಮಕ್ಕಳ ಸಲ.
4 ಕೆಜಿ ಹಾಕಿದ್ರಾ?
ಕೋಟಿ ಬಾ ಇಲ್ಲಿ.
ಇಲ್ಲ, ಒಳಕ್ಕೆ. ನಾವು
I can feel you in my heart, you in my arms. Oh, I can feel you in my heart, you in my arms. Oh.